ಇದು ರೀ ಒಂದು ಚೂಡು ಪುಂಡಿ ಪಲ್ಯ ಐತ್ರಿ. ಒಂದು ಕಪ್ಪ ಹೆಸ್ರು ಕಾಳು ತೊಗೊಂಡು ನೋಡ್ರಿ. ಇದನ್ನು ಬೇರೆ ಕುದಿಸ್ಕೋಬೇಕ್ರಿ ಹೆಸ್ರು ಕಾಳು, ಈ ಪುಂಡಿ ಪಲ್ಯ ಬೇರೆ ಕುದಿಸ್ಕೋಬೇಕು ನೋಡ್ರಿ. ಇದನ್ನ ಏನು ಮಾಡ್ತೀನಿ, ಎರಡು ಸಿಟ್ಟಿ ಹೊಡೆಸ್ತೀನಿ ರೀ ಪುಂಡಿ ಪಲ್ಯ. ತೊಳಿತೀನಿ ಇದ್ರೊಳಗೆ. ಇದು ಸ್ವಲ್ಪ ಒಂದು ಜಾಂಬೂನ ನೀರು ಹಾಕಿನಿ ರೀ, ಒಂದೇ ಶಿವಡ ಐತ್ರಿ ಇದು ಪುಂಡಿ ಪಲ್ಯ. ಒಣಗಿಸಿಟ್ಟಿನಿ ರೀ. ಹಿಂಗೆ ತೊಳೆದು ಈಗ ಹೋದ್ಯಾಡೋ ನೀರನ್ನೇ ಹಾಕ್ಬೇಕು ನೋಡಿರಿ, ಹೋದ್ಯಾಡೈತ್ರಿ ಇದು. ಒಂದೇ ಜಂಬು ನೀರು ಹಾಕೀನಿ ರೀ, ಕುಕ್ಕರಿಗೆ ಭಾಳ ಹಾಕಿಲ್ಲ ರೀ, ಒಂದೇ ಶಿವಡ ಐತೆ ಅಂತೇಳಿ. ನೀರು ಭಾಳ ಹಾಕ್ಬಾರ್ದು ನೋಡ್ರಿ. ಇದು ಸ್ವಲ್ಪ ಮೆತ್ತಗಾಗೋವರೆಗೆ ಕಡ್ಡಾಡ್ಸ್ಬೇಕು ರೀ ಹಿಂಗೆ ಪುಂಡಿ ಪಲ್ಯನ. ಪುಂಡಿ ಪಲ್ಯ ಬೇರೆ ಕುದಿಸ್ಬೇಕು, ಮತ್ತು ಹೊಳ್ಳಿ ಹೆಸ್ರು ಕಾಳು ಅದಾವಲ್ಲ ಅವ್ನ ಬೇರೆ ಕುದಿಸ್ಬೇಕು ನೋಡಿರಿ. ಹೆಸ್ರು ಕಾಳು ಪುಂಡಿ ಪಲ್ಯ ಅಂತಾರೆ ಇದಕ್ಕೆ. ಅದ್ರಾಗ ಇಟ್ಟು ಮಾಡೋದು ಈಗ ಈಗ ಮೆತ್ತಗಾತು ನೋಡಿರಿ, ಹಿಂಗೆ ಮೆತ್ತಗಾಗೋ ಮಟ್ಟ ಇಟ್ಟು ಆಮೇಲೆ ಎರಡು ಸಿಟ್ಟಿ ಹೊಡೆಸ್ಬೇಕು. ಎರಡು ಸಿಟ್ಟಿ ಹೊಡ್ಯಾನ ಬಂದ್ ಮಾಡ್ಬೇಕು ರೀ. ನಿಮ್ಗೆ ಈ ಒಂದೊಂದು ಸಾರಿ ಸಿಟ್ಟ್ಯಾಗ ಕುಂದಿರ್ತೈತ್ರಿ ಅದು. ನೀವೇನು ಮಾಡಿರಿ, ನಿಮ್ಗೆ ಅದು ಬ್ಯಾಡಪ್ಪ ಅನ್ಸ್ತಂದ್ರೆ ಸಣ್ಣಗೆ 10 ನಿಮಿಷ ಇಟ್ಟು ಕುದಿಸ್ರಿ. ಎರಡು ಸಿಟ್ಟಿ ಹೊಡ್ಯಾನ ಬಂದ್ ಮಾಡ್ತೀನಿ ನೋಡಿ. ಈಗ ಸಿಟ್ಟು ತೆಗಿತೀನಿ ನೋಡಿರಿ. ಹವಾ ಹಿಂಗೆ ತೆಗಿಬೇಕ್ರಿ ಮೊದ್ಲು, ಆಮೇಲೆ ಬಿಚ್ಚಬೇಕು ಕುಕ್ಕರ್. ಕುದ್ದೈತೆ ನೋಡಿರಿ ಎರಡು ಸಿಟ್ಟಿ. ನೀರು ಭಾಳ ಹಾಕ್ಬಾರ್ದು ನೋಡಿರಿ, ಒಂದೇ ಜಾಂಬು ನೀರು ಹಾಕಿ ಅದು ಸಳಮಳ ಹೋದ್ಯಾಡಿಂದ ಅದು ಪುಂಡಿ ಪಲ್ಯ ತೊಳೆದು ಇಡ್ಬೇಕ್ರಿ ಅದ್ರೊಳಗೆ. ಆಮೇಲೆ ಎರಡು ಸಿಟ್ಟಿ ಹೊಡ್ಸಿದ್ರೆ ತಯಾರಾಗಿಬಿಡ್ತದೆ. ಈಗ ಕುದೈತೆ ನೋಡ್ರಿ ರಗಳೆ. ಇದನ್ನ ತೆಗಿತೀನಿ ರೀ ಇದಕ್ಕೆ. ಇದನ್ನ ತೆಗೆದು ಹೆಸ್ರು ಕಾಳು ಹಾಕ್ತೀನಿ ಕುದಿಯಕ್ಕೆ. ಎರಡು ಬೇರೆ ಬೇರೆ ಕುದಿಸ್ಕೋಬೇಕು ನೋಡ್ರಿ, ಯಾಕಂದ್ರೆ ಹುಳಿ ಭಾಳ ಆಗುತ್ತೆ ಒಂದ್ರಾಗ ಇಟ್ರೆ. ಇದು ಇಷ್ಟು ನೀರು ಬಸ್ ಚೆಲ್ತೀನಿ ರೀ ಇದನ್ನ. ಇದು ಕುದಿಸಿದ ನೀರು ಒಟ್ಟು ಎಟ್ಟು ಉಳಿಬಾರ್ದು ನೋಡ್ರಿ. ಇಷ್ಟು ಜಲ್ಲ ಬಸ್ತು ಬರೀ ಪುಂಡಿ ಪಲ್ಯ ಆಟ ತೊಕ್ಕೋಬೇಕ್ರಿ ಇದ್ರೊಳಗೆ. ಸುಡುತ್ರಿನ ಭಾಳ. ಇವಿಷ್ಟು ನೀರು ತೆಗಿಬೇಕು ನೋಡ್ರಿ, ಒಂದೀಟು ಉಳಿಸ್ಬಾರ್ದು. ಹಿಂಗತ್ತೆ ನಿಮ್ಗೆ ಒಂದು ಸ್ವಲ್ಪ ಹುಳಿ ಬೇಕಂದ್ರೆ ಒಂದು ಸ್ವಲ್ಪ ಬಿಟ್ಕೋರಿ, ಒಂದು ಅರ್ಧ ಕಪ್ಪಿನಾಟ. ನಾವು ಒಂದು ಸ್ವಲ್ಪ ಹುಳಿ ಉಣ್ತೀವಿ ಅಂತೇಳಿ ಒಂದು ಸ್ವಲ್ಪ ಅರ್ಧ ಅರ್ಧ ಕಪ್ ಬಿಡ್ತೀವಿ ನೋಡಿರಿ ಇದ್ರೊಳಗೆ. ಭಾಳ ಇಲ್ಲಿ ನೀರಿಗೆ ಈಗ ಅರ್ಧ ಕಪ್ ಹಾಕ್ಕವಿ ಸಾಕಿಷ್ಟ. ಇದನ್ನು ಚೆಲ್ಕೊಂಬರ್ತೀನಿ ರೀ. ಚೆಲ್ಲಿ ಇದ್ರಾಗ ಹೆಸ್ರು ಕಾಳು ಕುದಿಯಾಕೆ ಇಡ್ತೀನಿ. ಚೆಲ್ತೀನಿ ನೀರು ಹುಳಿ. ಹೆಸ್ರು ಕಾಳು ಹಾಕಿ ಇದನ್ನು ಹಣ್ಣು ಕುದಿಸ್ಕೋಬೇಕು ನೋಡಿರಿ. ಇದು ಒಂದು 5 ಸಿಟ್ಟಿ ಹೊಡೆಸ್ಕೋಬೇಕು. ಮುಚ್ಚಿ ಒಂದು 5 ಸಿಟ್ಟಿ ಹೊಡೆಸ್ತೀನಿ ನೋಡ್ರಿ.
5 ಸಿಟ್ಟಿ ಹೊಡಿಸಿ ಎರಡು ಮಿಕ್ಸ್ ಮಾಡಿ ಪಲ್ಯ ಮಾಡೋದು. ಇದಕ್ಕೆ ರೀ ಒಂದಿಗ ರೀ ಒಂದು 15 ಹಸಿಮೆಣ್ಸಿನ್ಕಾಯಿ, 1 ಸ್ಪೂನ್ ಬೆಲ್ಲ, ಮತ್ತು 1 ಸ್ಪೂನು ಜೀರಿಗೆ, ಒಂದು ಗಡ್ಡೆ ಬೆಳ್ಳುಳ್ಳಿ, ಕರಿಬೇವು, ಅರ್ಧ ಸ್ಪೂನ್ ಅರ್ಶಿನ ಪುಡಿ, 1 ಸ್ಪೂನ್ ಉಪ್ಪು. ಇದಿಷ್ಟು ಅದಕ್ಕೆ ಹಾಕಿ ಆಮೇಲೆ ಅದ್ರ ಮ್ಯಾಗ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ಇಡೋದು ನೋಡಿರಿ. ಇದೊಂದು 5 ಸಿಟ್ಟಿ ಹೊಡಿಲ್ರಿ ಹೆಸ್ರು ಕಾಳು. ಈಗ ರೀ ಕುದ್ದೈತೆ ನೋಡಿರಿ. 5 ಸಿಟ್ಟಿಗೆ ಈಗ ರೀ ಹೆಸ್ರು ಕಾಳು ಕುದ್ದೈತೆ ನೋಡಿರಿ. ಹೆಸ್ರು ಬೇಳೆ ಐತೆ ಕುದ್ದು. ಇದ್ರಾಗ ಇನ್ನೊಂದು 2 ಕಪ್ಪಿನಷ್ಟು ನೀರು ಅದಾವೆ, ಇರಲಿ. ಇದಕ್ಕೆ ಹಾಕಿ ಸುರುನ್ರಿ. ಈಗ ರೀ ಈ ಕುದಿಸಿಟ್ಕೊಂಡು ಪುಂಡಿ ಪಲ್ಯದ ಹಾಕಿ ಸುರುತ್ ನೋಡ್ರಿ ಇಷ್ಟು. ನಿಮ್ಗೆ ಗಟ್ಟಿ ಬೇಕಂದ್ರೆ ಇಷ್ಟು ನೀರು ತೆಗೀರಿ, ಒಂದು ಸ್ವಲ್ಪ ಅಳಕ್ ಬೇಕಂದ್ರೆ ಹಾಕ್ರಿ. ನಾವು ಹಾಕ್ತೀವಿ ನೋಡ್ರಿ ಇಷ್ಟು ನೀರು. ಈಗ ಇಷ್ಟು ಇದಕ್ಕೆ ಹಾಕಿ ಸುರುತ್ತೀನಿ ರೀ. 5 ಸಿಟ್ಟಿ ಹೊಡ್ಸಿ ನೋಡ್ರಿ ಹೆಸ್ರು ಕಾಳು. ಗ್ಯಾಸ್ ಚಾಲು ಮಾಡೋಣ. ಗ್ಯಾಸ್ ಚಾಲು ಮಾಡಿ ಇವಿಷ್ಟು ಇದ್ರಾಗ ಹಾಕ್ತೀನಿ ನೋಡ್ರಿ. ಇದು ಇಷ್ಟು ಹಾಕಿ ಇದಕ್ಕೊಂದು 4 ಸ್ಪೂನ್ ಎಣ್ಣೆ ಹಾಕ್ತೀನಿ ನೋಡ್ರಿ ಇದ್ರ ಮ್ಯಾಗ. ಈಗ ಈಗ ಇದನ್ನು ಏನು ಮಾಡ್ಬೇಕು, 5 ನಿಮಿಷ ಕುದಿಸ್ಬೇಕು ರೀ ಮುಚ್ಚಿಟ್ಟು. ಸಣ್ಣ ಒಂದು ಜೋರ ಇಡ್ರಿ, ಹೆಂಗಾರ ಇನ್ನೂ ನೀರು 2 ಕಪ್ ಅದಾವ ಅದ್ರೊಳಗೆ ನಡಿತೈತಿ. ಹೆಸ್ರು ಕಾಳು 5 ಸಿಟ್ಟಿ ಹೊಡ್ಸ್ಕೊಂಡು ನೋಡ್ರಿ, ಕುದಿಲ್ರಿ ಅದು. ಪಳ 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 ಕುದಿಯೋಣ ಆಮೇಲೆ ಗ್ಯಾಸ್ ಬಂದ್ ಮಾಡಿ ಹಿಂಗೆ ಮಗಿಚ್ಬಿಡೋದು ನೋಡ್ರಿ. ಮಸ್ತ್ ಆಗತ್ತೆ ರೀ ಹೆಸ್ರು ಬೇಳೆ ಪುಂಡಿ ಪಲ್ಯ. ಗ್ಯಾಸ್ ಸಣ್ಣ ಮಾಡಿ ಮಗಚೋದು ನೋಡ್ರಿ. ಈಗ ಇಂಥದ್ದೊಂದು ಮಜ್ಜಿಗೆ ಕಟ್ಟಿ ತಗೋರಿ, ತೊಗೊಂಡು ಹಿಂಗೆ ಹಿಂಗೆ ಒತ್ತಿರಿ. ಈಗ ಹಿಂಗೆ ಮಗಚ್ಬೇಕು ನೋಡ್ರಿ ಇದ್ರಲ್ಲೇ ಹಿಂಗೆ ಹಿಂಗೆ ಒತ್ತಿ ಕೇಸಿ, ಯಾಕಂದ್ರೆ ಸುಡ್ತಿರ್ತೈತೆ ಭಾಳ ಅದು. ಈಗ ಹಿಂಗೆ ಒತ್ಬೇಕು ನೋಡಿ. ಎರಡು ಮಿಕ್ಸ್ ಮಾಡ್ಕ್ರಿ ಇಷ್ಟು ಇದನ್ನು ಹಿಂಗತ್ತೆ ಮಿಕ್ಸ್ ಆತು ನೋಡ್ರಿ. ಇದು ಮಜ್ಜಿಗೆ ಕಟ್ಟಿದೈತ್ರಿ, ಇದ್ರಲ್ಲೇ ಮಗಚ್ರಿ, ಮುಗೀತು ನೋಡ್ರಿ. ಈಗ ಈಗ ಹೆಸರು ಬೇಳೆ ಪುಂಡಿ ಪಲ್ಯ ತಯಾರಾತು ನೋಡ್ರಿ. ಈ ಹೆಸ್ರು ಬೇಳೆ ಪುಂಡಿ ಪಲ್ಯನ ರೊಟ್ಟಿ ಒಳಗೆ ಚಪಾತ್ಯಾಗ ಅಂದಾಗ ಉಣ್ಬೇಕು ನೋಡ್ರಿ. ಅಂದ್ರೆ ಮಸ್ತ್ ಭಾಳ ಆಗತ್ತೆ ನೋಡ್ರಿ. ನುಣ್ಣಗಾಗೈತೆ ನೋಡ್ರಿ, ಸಣ್ಣ ಆಗ್ಬಿಟ್ಟೈತೆ ಎಲ್ಲ. ಇದನ್ನು ರೊಟ್ಟಿ ಚಪಾತಿ ಅಂದಾಗ ಉಣ್ಬೇಕು ರೀ. ತಯಾರಾತು ನೋಡ್ರಿ ಹೆಸ್ರು ಬೇಳೆ ಪುಂಡಿ ಪಲ್ಯ.